ವಯಸ್ಸಾದ ತಂದೆ ತಾಯಿಗಳಿಗೆ ಬೇರೇನು ಎಕ್ಸ್ಪೆಕ್ಟೇಷನ್ಸ್ ಇರೋದಿಲ್ಲ. ಮಕ್ಕಳು ದಿನಕ್ಕೊಮ್ಮೆ ಆದರೂ ಕಾಲ್ ಮಾಡಲಿ, ಮಾತಾಡಲಿ, ಯೋಗಕ್ಷೇಮ ವಿಚಾರಿಸಿದ್ರೆ ಅದೇ ಅವರಿಗೆ ಖುಷಿ ಕೊಡುವಂಥ ವಿಷಯ. ಆದರೆ ಈಗ ಇತ್ತೀಚಿನ ದಿನಗಳಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಮಕ್ಕಳಿಗೆ ತಂದೆ ತಾಯಿಗಳೇ ಕಾಲ್ ಮಾಡುವಂಥ ಪರಿಸ್ಥಿತಿ. ಇಲ್ಲ ಅಂತಂದ್ರೆ ದೂರದಲ್ಲಿರುವಂತಹ ಮಕ್ಕಳು ಕಾಲ್ ಮಾಡೋದೇ ಇಲ್ವಂತೆ. ಹಾಗೆ ಪ್ರತಿದಿನ ತಂದೆ ತಾಯಿ ಕಾಲ್ ಮಾಡಿದ್ರೆ ಏನ್ ಕೇಳ್ತಾರಂತೆ ಗೊತ್ತಾ? ದಿನ ಮಾತಾಡೋಕ್ ಏನಿರುತ್ತೆ? ತಿಂಡಿ ತಿಂದ್ಯಾ, ಊಟ ಮಾಡಿದ್ಯಾ, ಇಷ್ಟು ಕಾನ್ವರ್ಸೇಷನ್ಗೆ ಪ್ರತಿದಿನ ಕಾಲ್ ಮಾಡಬೇಕಾ, ಸುಮ್ಮನೆ ಟೈಮ್ ವೇಸ್ಟು, ನನಗೆ ಅಷ್ಟೊಂದು ಟೈಮೂ ಇರೋದಿಲ್ಲ. ಇದು ಈಗಿನ ಮಕ್ಕಳಲ್ಲಿ ಬರ್ತಾ ಇರುವಂತಹ ಒಂದು ಉತ್ತರ ಅಂತ ಹೇಳುವಾಗ ಏನ್ ಹೇಳಬೇಕು ಅಂತಾನೆ ಗೊತ್ತಾಗೋದಿಲ್ಲ ಅಲ್ವಾ? ಆದ್ರೆ ಒಂದು ಮಾತಂತೂ ಸತ್ಯ, ಇಲ್ಲಿ ಮಾತಾಡುವಂತಹ ವಿಷಯ ಅದೇ ಆಗಿದ್ರೂ ಕೂಡ ಯಾವ ಸಂಬಂಧದಲ್ಲಿ ಪ್ರತಿದಿನ ಒಂದು ಸಂಭಾಷಣೆ ನಡೀತಾ ಇರುತ್ತೋ, ಮಾತುಕತೆಗಳು ಆಗ್ತಾ ಇರುತ್ತೋ, ಆ ಸಂಬಂಧಗಳು ಇನ್ನೂ ಗಟ್ಟಿಯಾಗ್ತವೆ, ಉಳ್ಕೋತಾ ಹೋಗ್ತವೆ. ಇಲ್ಲ ಅಂತಂದ್ರೆ ಆ ಕಮ್ಯುನಿಕೇಶನ್ ಗ್ಯಾಪ್ ಅನ್ನೋದು ತುಂಬಾ ದೊಡ್ಡ ಬಿರುಕನ್ನ ಸೃಷ್ಟಿ ಮಾಡ್ಬಿಡುತ್ತೆ ಅಲ್ವಾ? ಮನೇಲಿರುವಂತಹ ಸಂಬಂಧಗಳಲ್ಲಾದ್ರೂ ಸರಿ, ದೂರ ಇರುವಂತಹ ಸಂಬಂಧಗಳಲ್ಲಾದ್ರೂ ಸರಿ, ಪ್ರತಿ ದಿನ ಏನಾದ್ರೂ ಮಾತುಕತೆ ನಡಿಬೇಕು. ಜಗಳ ಆದ್ರೂ ಆಗೋದು ತುಂಬಾ ಒಳ್ಳೇದಂತೆ ಕೆಲವೊಮ್ಮೆ ಅಂತ ಹೇಳ್ತಾರೆ. ಯಾಕಂದ್ರೆ ಮಾತೇ ಇಲ್ಲದಂತ ಸಂಬಂಧಗಳಿಗಿಂತ ಜಗಳ ಮಾಡ್ಕೊಳ್ಳುವಂತ ಸಂಬಂಧಗಳು ಹೆಚ್ಚು ಹೆಚ್ಚು ಉಳಿತವೆ ಅನ್ನುವಂತ ಮಾತಿದೆ. ಮತ್ತೆ ಆ ಜಗಳದ ನಂತರ ಹುಟ್ಟುವಂತಹ ಪ್ರೀತಿ ಮೊದಲಿಗಿಂತ ಅದ್ಭುತವಾಗಿರುತ್ತೆ ಅಂತ ಹೇಳ್ತಾರೆ. ಅದಕ್ಕೆ ನಮ್ಮ ಹಿರಿಯರು ಗಂಡ ಹೆಂಡತಿಯ ಜಗಳದ ಬಗ್ಗೆನೇ ಬಹಳಷ್ಟು ಗಾದೆಗಳನ್ನೇ ಮಾಡಿದ್ದಾರೆ ಅಲ್ವಾ? ಸೊ ಸಂಬಂಧಗಳ ನಡುವೆ ಈ ಕಮ್ಯುನಿಕೇಶನ್ ಗ್ಯಾಪ್ ಸೃಷ್ಟಿ ಆಗ್ಬಾರ್ದು ಅಂತಂದ್ರೆ ಎಲ್ಲ ಸಂಬಂಧಗಳ ಜೊತೆ ಮಾದ್ರೆ ಪ್ರತಿ ದಿನ ತಂದೆ ತಾಯಿಗಳಿಗೆ ಕಾಲ್ ಮಾಡಿ ವಿಚಾರಿಸ್ಕೊಳ್ಳೋದು, ಅವರ ಕಷ್ಟ ಸುಖಗಳನ್ನ ಸ್ವಲ್ಪವಾದ್ರೂ ಕಿವಿಗೊಟ್ಟು ಕೇಳುವಂಥದ್ದು, ಅದಕ್ಕೆ ಒಂದಿಷ್ಟು ಸಮಯವನ್ನ ತೆಗೆದಿಡೋದು, ಇಂಥದ್ದೆಲ್ಲ ಮಾಡ್ಕೋಬೇಕಾದಿದ್ದು ನಮ್ಮ ಜೀವನದ ಕರ್ತವ್ಯಗಳಲ್ಲಿ ಬಹಳ ಮುಖ್ಯವಾದದ್ದು ಅಂತ ಅನ್ಸುತ್ತೆ. ಬಹುಶಃ ಇದನ್ನ ತುಂಬಾ ಜನ ಈಗಾಗಲೇ ಫಾಲೋ ಮಾಡ್ತಾ ಇದ್ದಾರೆ. ಅಷ್ಟು ಕೆಟ್ಟ ಹೋಗಿಲ್ಲ ನಮ್ಮ ದೇಶ ಅನ್ನೋದೇ ಒಂದು ಖುಷಿ ಒಂದ್ ಕಡೆ ಆದ್ರೆ, ಇನ್ನೊಂದು ಕಡೆಯಲ್ಲಿ ಎಷ್ಟೋ ಒಂಟಿ ಜೀವಿಗಳು ತಮ್ಮ ಮಕ್ಕಳ ಒಂದು ಫೋನ್ ಕರೆಗೋಸ್ಕರ, ಒಂದು ಮಾತಿಗೋಸ್ಕರ ಪ್ರತಿ ದಿನ ರಾತ್ರಿ ಹಂಬಲಿಸ್ತಾ ಇರ್ತಾರೆ ಅನ್ನೋದು ಅಷ್ಟೇ ಸತ್ಯ. ಅಂತಹ ಹಿರಿಯ ಜೀವಗಳಿಗೆ ಸಾಂತ್ವನ ನೀಡುವಂತಹ ಮಾತುಗಳು ಅವರ ಮಕ್ಕಳಿಂದ ಬರಲಿ ಅನ್ನುವಂತಹ ಆಶಯ ಕೂಡ ಇದೆ. ಇಂತಹ ಒಂದಿಷ್ಟು ಒಳ್ಳೆ ವಿಚಾರಗಳ ಜೊತೆ ಮತ್ತೆ ವಾಪಸ್ ಬರ್ತೀನಿ. ನಮಸ್ಕಾರ.